ಒಂದು ಸ್ವರಚಿತ ರಾಯರ ಕುರಿತಾದಂತಹ ಒಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ಮಂತ್ರಾಲಯದ ಮಹಿಮೆ. ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ, ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ, ಭಕ್ತಿಯೆಂಬೋ ಸುಂಕವ ಕಟ್ಟುತ್ತ, ಭಕ್ತಿಯೆಂಬೋ ಸುಂಕವ ಕಟ್ಟುತ್ತ, ದಿವ್ಯ ದರ್ಶನ ನೀವು ಪಡೆಯಿರಿ, ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ. ಗುರು ಸಾರ್ವಭೌಮರು ರಾಘವೇಂದ್ರರು ಅಭಯದ ವರವನು ನೀಡುತ್ತಲಿಹರು. ಗುರು ಸಾರ್ವಭೌಮರು ರಾಘವೇಂದ್ರರು ಅಭಯದ ವರವನು ನೀಡುತ್ತಲಿಹರು. ಸತ್ಯವ ನುಡಿಯಿರಿ ಸತ್ಯವ ಕಲಿಯಿರಿ, ಸತ್ಯವ ನುಡಿಯಿರಿ ಸತ್ಯವ ಕಲಿಯಿರಿ, ಸತ್ಯ ಮಾರ್ಗಕ್ಕೆ ನಡೆಯಿರೆಂದರು. ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ. ಮನಮಂದಿರವೇ ಮಂತ್ರಾಲಯವು ಹೃದಯದ ಗುಡಿಯಲಿ ನೆಲೆಸಲು ಬಂದರು. ಮನಮಂದಿರವೇ ಮಂತ್ರಾಲಯವು ಹೃದಯದ ಗುಡಿಯಲಿ ನೆಲೆಸಲು ಬಂದರು. ನ್ಯಾಯವ ಕಲಿಸಿರಿ ನ್ಯಾಯವ ಉಳಿಸಿರಿ, ನ್ಯಾಯ ಮಾರ್ಗದಿ ಮುನ್ನಡೆಯಿರೆಂದರು. ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ. ಕಲಿಯುಗದಲ್ಲಿ ಕಾಮಧೇನುವು ಕಷ್ಟವೊದಗಲು ಕಲ್ಪವೃಕ್ಷವು. ಕಲಿಯುಗದಲ್ಲಿ ಕಾಮಧೇನುವು ಕಷ್ಟವೊದಗಲು ಕಲ್ಪವೃಕ್ಷವು. ಮೌಲ್ಯವ ತುಂಬಿರೆ ಮೌಲ್ಯವ ಕಲಿಯಿರೆ, ಮೌಲ್ಯವೇ ಜೀವವಾಗಿಸಿ ಎಂದರು. ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ, ಭಕ್ತಿಯೆಂಬೋ ಸುಂಕವ ಕಟ್ಟುತ್ತ, ಭಕ್ತಿಯೆಂಬೋ ಸುಂಕವ ಕಟ್ಟುತ್ತ ದಿವ್ಯ ದರ್ಶನ ನೀವು ಪಡೆಯಿರಿ. ಮಂತ್ರಾಲಯದ ಮಹಿಮೆಯ ಅರಿಯಿರಿ, ಮಂತ್ರಾಲಯದ ದಾರಿಯ ನೋಡಿರಿ, ಮಂತ್ರಾಲಯದ ದಾರಿಯ ನೋಡಿರಿ. ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.